ಸಾಂಗು ಇದೆಯಲ್ಲ,
ಅಜಂತ ಎಲ್ಲೋರ
ಚಿತ್ತಾರ ಶಿಲೆಯಲ್ಲಿ ಅನ್ಕೊಂಡು. ಇವತ್ತು ಆ ಶಿಲೆ ಏನಿದೆ ನೋಡ್ಬಿಡೋಣ ಇವತ್ತು.
Who was the founder of Rashtrakuta dynasties, and then Krishna first, they start carving Hindu.
Mostly ಅವಾಗೆಲ್ಲ ಮನೆ ಕಟ್ಟಕ್ಕೆ ಇಟ್ಕೆ ಎಲ್ಲ ಇರ್ಲಿಲ್ವೇನೋ, ಇದರಲ್ಲೇ ಹೊಡ್ಕೊಂಬಿಟ್ಟವ್ರೆ.
ಇದರಲ್ಲೇ ಹೊಡ್ಕೊಂಬಿಟ್ಟವ್ರಂತೆ
ಗುರು. ಈ ಹೈವೇ ಎಲ್ಲ ಮರ್ತೋಗ್ಬಿಡ್ರಿ. ಆಪೋಸಿಟ್ ಬರೋರೆಲ್ಲ ತಿಕ್ಕ ಮಕ ಎಲ್ಲ ಹುರ್ಕೊಂಬಿಡ್ತಾರೆ. ಒಬ್ಬೊಬ್ಬನೇ ಬರಬೇಕು ಇಲ್ಲಿ, ಅವ್ಳು ಇಚಿ ಬುಡ್ಸ್ ಬಂದಂಗೆ. ಪಾರ್ಕಿಂಗ್ ಉದರ್ ಮುಂದೆ ಮುಂದೆ ಅಂತ. Welcome to the Ellora Caves, UNESCO World Heritage Site. ಇದು ಐಟ್ನರಿಲಲ್ಲೇ ಇಲ್ಲ ಅಲ್ಲ? ಐಟ್ನರಿ ಇತ್ತ ಇದು? ಹೌದಾ?
ಓಕೆ ಬನ್ನಿ, ಎಲ್ಲೋರಾ ಕೇವ್ಸ್ ನೋಡ್ಬಿಡೋಣ. ಇಷ್ಟು ದೂರ ಬಂದ್ಬಿಟ್ಟು ನೋಡಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ. ಸೊ ಇದು ಎಂಟ್ರೆನ್ಸು. ನಮ್ಮದು ಲಗೇಜ್ ಎಲ್ಲ ಸೆಟ್ ಮಾಡಿದ್ದೀವಿ. Let's go the ಅಂದರ್. ಎಷ್ಟು ಗುರು ಟಿಕೆಟು?
ಫಾರ್ಟಿ ರುಪೀಸ್ ಬ್ರೋ ಇಂಡಿಯನ್ಸ್ಗೆ. ಫಾರಿನರ್ಸ್ ಆದರೆ ನೀವು ಸಿಕ್ಸ್ ಹಂಡ್ರೆಡ್.
ಹಾಂ, ನಲ್ವತ್ತು ರೂಪಾಯಲ್ಲಿ, ಆರುನೂರು ರೂಪಾಯಲ್ಲಿ.
Are you foreigner? ಫಾರಿನರ್ ಕಮ್ಮಿನೇ.
ಯಾರು ಬರಲೇಬಾರ್ದು ಇಲ್ಲಿ. ಹ್ಞೂ, ಅಂದರೆ ಫಾರಿನರ್ಸ್ಗೆ ಜಾಸ್ತಿ ಟ್ಯಾಕ್ಸ್. ನೋಡೋಣ ಅದೇನು ಎಲ್ಲೋರಾ ಕೇವ್ಸು. ಫೈನಲಿ ಎಲ್ಲೋರಾಗ ಬಂದ್ಬಿಟ್ಟಿದ್ದೀವಿ. ಚಿಕ್ಕ ವಯಸ್ಸಿಂದ ಕೇಳ್ತಾ ಇದೀವಿ ಅಜಂತ ಎಲ್ಲೋರ ಅಜಂತ ಎಲ್ಲೋರ ಸಾಂಗು ಇದೆಯಲ್ಲ,
ಸಾಂಗ್ ಇತ್ತಲ್ಲ ಅಜಂತ ಎಲ್ಲೋರ
ಚಿತ್ತಾರ ಶಿಲೆಯಲ್ಲಿ ಅನ್ಕೊಂಡು. ಇವತ್ತು ಆ ಶಿಲೆ ಏನಿದೆ ನೋಡ್ಬಿಡೋಣ ಇವತ್ತು.
ಶಿಲಾ ಬಾಲಿಕೆ ಸಿಗ್ಬೋದು ಒಳಗೆ ಯಾವ್ದೋ.
ಅಯ್ಯೋ ಕನಿ ಬೈಕರ್ಸ್ ಗೋಳು ಯಬ್ಬ, ಎಲ್ಲ ಹಿಡ್ಕೊಂಡು ಹೋಗೋದೇ ಜಾಸ್ತಿ. ಅದರಲ್ಲಿ ಯಾವುದೋ ಬುಕ್ ಬೇರೆ ತಗೋ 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 ಅಂತ ಬರ್ತಾನೆ ಅವನು ಅವಾಗಿಂದ. ಎಲ್ಲರ ಮ್ಯಾಪ್ ನೋಡ್ಕೊಂಡು ಹೋಗ್ರಿ, ಮ್ಯಾಪ್ ಕೈಯಲ್ಲಿ ಹಿಡ್ಕೊಳಕ್ಕೆ ಎಲ್ಲೈತೆ, ಜಾಗನೇ ಇಲ್ಲ ಅಲ್ಲಿ.
ಗೈಡ್ ತೊಗೊಂಬಿಡೋಣ.
ಗೈಡ್ ಎರಡೂವರೆ ಸಾವಿರ ಆಗುತ್ತೆ, ಅದಕ್ಕೆ ಬುಕ್ ತಗೊಳ್ಳಿ ಅಂತ ಹೇಳಿದ್ದವರು.
ಬುಕ್ ತಗೊಂಡು ಸರ್ವೆ ಆಗಿ ಓದ್ಕೊಂಡು ಅಂತ ಹೇಳ್ತಾನೆ.
ಏನು ಗುರು ಗೈಡ್ ಅಲ್ಲ ನಮಗೆ.
ಡೀಟೇಲ್ಡ್ ಆಗಿ ಹೊಡಿತಾನೆ.
ಏನು ಹೊಡಿತಾನೆ, ಕನ್ನಡದಲ್ಲ ಮಾತಾಡ್ತಾನೆ ಅವನು ಗೈಡು.
ಐದು ಅವರ್ ಎಲ್ಲಿ ಬರ್ತಾನೆ ಗುರು?
ಯಾವುದೋ ಹನ್ನೆರಡನೇ ನಂಬರ್ ಜ್ಯೋತಿರ್ಲಿಂಗ ಅಂತೇನೋ ಅಂದ ಅವನು ಅವಾಗ.
ಮೂರು ಜಾಗ ಮೈನ್ ನೋಡ್ಕೊಂಬನ್ನಿ.
ಮೈನ್ ಮೇನ್ ಏನೈತೆ ಅದು ನೋಡ್ಕೊಂಡು ಹೋಗೋದು. ಡೀಟೇಲಾಗಿ ಎಲ್ಲ ನೋಡೋ ಅಷ್ಟು ಟೈಮು ಇಲ್ಲ, ನಮ್ಗೆ ಇಂಟ್ರೆಸ್ಟು ಇಲ್ಲ.
ಫಸ್ಟ್ ಆಫ್ ಆಲ್ ಪ್ಲಾನೇ ಮಾಡಿರಲಿಲ್ಲ, all of a sudden plan ಮಾಡಿದ್ದೀವಿ.
ಸೊ ಇವ್ರು ಐಟ್ನರಿಂದ ತೆಗ್ದಾಕ್ಬಿಟ್ಟಿದ್ರಂತೆ, ಇದು ಮಿನಿಮಮ್ ಟೂ ತ್ರೀ ಅವರ್ಸ್ ಎಲ್ಲ ಬೇಕು ನೋಡೋಕ್ಕೆ ಅಂತ ತೆಗ್ದಾಕ್ಬಿಟ್ಟವ್ರೆ. ಬಟ್ ಹೆಂಗಿದ್ರು ಅವ್ರ ಮುಂದೆನೇ ಪಾಸ್ ಆಯ್ತಾ ಇದ್ವಲ್ಲ, ವರ್ಲ್ಡ್ ಫೇಮಸ್ ಜಾಗ ನಾವೇ ನೋಡ್ತಾ ಇದ್ರೆ ಹೆಂಗೆ? ಅದನ್ನು ಅದ್ರ ಹತ್ರ ಬಂದ್ಬಿಟ್ಟು ಗೇಟ್ ಹತ್ರ ಬಂದ್ಬಿಟ್ಟು ನೋಡ್ದಿರ ಇದ್ರೆ ನಮ್ಮಂತ ಮುಟ್ಟಲ್ರಿ ಯಾರು ಇರಲ್ಲ. ಅದಕ್ಕೆ ವಾಪಸ್ ಬಂದು.
One to thirty four, but इसमें Buddhist Hindu by walk, one to sixteen only by walk.
कितना किलोमीटर लगेगा भाई पूरा?
Three kilometre area.
Walking में थ्री किलोमीटर.
वॉकिंग पूरा थ्री किलोमीटर एरिया.
सो पूरा मिला के थर्टी फोर केव्स.
ಕಿಲೋಮೀಟ್ರು.
ಅಲ್ಲ ಏ ಗುರು, you are here ಗುರು, ಇಲ್ಲಿ ನಾವಿರೋದು ಇಲ್ಲಿ.
ಇಲ್ಲಿದ್ದೀವಾ? ಓಕೆ, ಹೌದೌದು, ಎಸ್, ಕರ್ಸ್ಬಿಡು
ಕರ್ಸ್ಬಿಡೋಣ ಅವನ್ನ. ಬೈ ಕಿತ್ನೆ ಟೈಮ್
ಏನೋ ಮಚ್ಚ ನೋಡೋಕ್ಕಾಗುತ್ತಾ?
Sir, Buddhist और हिंदू में minimum one hour, one and half hour, minimum two hours. Buddhist Hindu one to sixteen के लिए one hour.
ಇಲ್ಲಿ ಬುದ್ಧಿಸಮ್ಮು, ಹಿಂದೂಯಿಸಮ್ಮು, ಜೈನಿಸಮ್ಮು ಮೂರು ಥರ ಕೇವ್ಗಳಿದೆ. ಯಾರ್ಯಾರಿಗೆ ಯಾವ್ದಾವ್ದು ಇಷ್ಟನೋ ಅದು ನೋಡ್ಕೊಬೋದು. ಎಲ್ಲ ನೋಡಬೇಕು ಅಂದರೆ ಒಂದು ದಿನ ಫುಲ್ ಬೇಕು.
ಹಿಂದೂ ಬುದ್ಧಿಸಮ್ ಜೈನ.
ಏನು ಗುರು ಇದು ಸಾವು ಎಷ್ಟು ದೊಡ್ಡದಾಗೈತೆ ನೋಡಿ. ಇದು ಯಾವುದೋ ಒಂದು ಕೇವ್ ಅಷ್ಟೇ ಇಲ್ಲಿ ಇರೋದು.
Number eight number, nine number, ten number और सिक्सटीन नंबर, इसमें आपको one hour, one and half hour लगता है, इंपॉर्टेंट बुद्धिस्ट और हिंदू में। और फिर कैलाश टेम्पल में हाफ आवर, ये इंपॉर्टेंट प्लेस है।
ನೀಚೆ ಬಾಯ್.
भाई नहीं हमारा साथ गाइड है
Uh, first you look at the mountain. That mountain's name is Sahyadri. I think you know that one.
Sahyadri.
Yeah, Sahyadri, it is a part of Western Ghats. And yeah, that these are all part of Western Ghats.
Okay.
And that stone quality is known as basalt. What is the specialty of basalt? We can do everything in monolithic, means without any joint. So these all, all caves are single rock cut caves. Uh, now history goes back to fifth century A D. Yes, I giving the number. In that one to twelve Buddhist caves, which is start carving by Vakataka and Chalukya dynasties. You know Chalukya?
Chalukya. Chalukya.
Yes, Chalukya Badami Empire, fifth century A D to eleventh century A D.
Hmm
Means they spent six hundred years in Buddhist caves. Okay? Only chisel and hammer, nothing, any other instrument. And they start from out and they enter inside.
ಹಾಂ ಹಾಂ ಹಾಂ
Very famous empire, that one we have the proof of two kings, Dantidurg Naresh, who was the founder of Rashtrakuta dynasties, and then Krishna first. They start carving Hindu caves from seventh century. And
ಮೇಲೆ ಇರೋದು ಕೇವ್, ಹದಿನೈದನೇ ನಂಬರ್ ಕೇವ್.
ಸೆವೆಂತ್ ಸೆಂಚುರಿ ಏಡಿಯಲ್ಲಿ ಇದನ್ನೆಲ್ಲ ಮಾಡೋರೆ ಅಂದ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಗುರು.
ಅಲ್ಲ, ಎಲ್ಲರೂ ಮನೆ ಕಟ್ತಾರೆ, ಇವ್ರೇನು ಗುಹೆಗಳು ಕಟ್ಟವ್ರಲ್ಲ ಯಾಕೆ?
ಗೊತ್ತಿಲ್ಲ ಗುರು, ಮೋಸ್ಟ್ಲಿ ಅವಾಗೆಲ್ಲ ಮನೆ ಕಟ್ಟಕ್ಕೆ ಇಟ್ಕೆ ಎಲ್ಲ ಇರ್ಲಿಲ್ವೇನೋ, ಇದರಲ್ಲೇ ಹೊಡ್ಕೊಂಬಿಟ್ಟವ್ರೆ.
ಇದರಲ್ಲೇ ಹೊಡ್ಕೊಂಬಿಟ್ಟವ್ರಂತೆ. Reddy rocks, Ellora cave shocks.
ಇದು ಇರಕ್ ಮಾಡಿರೋದಲ್ಲ ಅನ್ಸುತ್ ಗುರು.
ಇರಕ್ಕೆ ಅಂಡ್ ವರ್ಷಿಪ್ ಬೋತ್.
ನೋಡಿ,
What beauty.
So ಎಲ್ಲ ಕಡೆ ರೋಡ್ಸ್ ಮಾಡ್ಬಿಟ್ಟವ್ರೆ. ಎಷ್ಟು ದೊಡ್ಡ ಮೌಂಟೇನ್ಸ್ ಅಲ್ಲ, ಎಲ್ಲ ಕಡೆ ಎಲೆಕ್ಟ್ರಿಕ್ ವೆಹಿಕಲ್ ಇದೆ. ಟಿಕೆಟ್ ತೊಗೊಂಡ್ರೆ ಮೂವತ್ತು ರೂಪಾಯಿ ಒಬ್ಬರಿಗೆ. Drop, pickup, drop. ಹಾಂ bus.
we are entering Buddhist cave. The three pillars are there now. From that side to here, Buddhist cave.
ಹಾಂ ಹಾಂ
Yeah, from they start from that side.
ಹ್ಞೂ ಹ್ಞೂ ಹ್ಞೂ
Yeah, that is the cave number one. And they continuously, regularly work to near about thirty-four.
Okay.
They go from that side to the end is last mountain.
Oh, one single line thirty four caves.
Yes, yes, yes.
Total is thirty four caves here.
So I want to know one thing.
ನೋಡಿ, ಒಳಗಡೆ ಬುದ್ಧ ಸ್ಟ್ಯಾಚು ಕಾಣಿಸ್ತಾ ಇದೆ.
ಸೊ ನಾವು ಒಳಗೆಲ್ಲ ಹೋಗ್ತಾ ಇಲ್ಲ, ಶೂಸ್ ಎಲ್ಲ ಬಿಚ್ಚಿ ಸಿಕ್ಕಾಪಟ್ಟೆ ರೋದನೆ ಕೆಲಸ ಅದು. ಸೊ ಆಚೆಯಿಂದಲೇ ನೋಡ್ಕೊಂಡು ಹೋಗ್ತಾ ಇದೀವಲ್ಲ ಅದನ್ನು.
ಮೋಸ್ಟ್ಲಿ ಹೋಟೆಲ್ ಕರೋ ಇದಕ್ಕೇನಾದ್ರು ಇದಾಗಿದೆಯಾ? ನೀರು ಬಂದು ಬಂದು ಮಳೆಗೆ.
ಬಂಡೆ ಕೆತ್ತಿ ಕೆತ್ತಿ ಹೆಂಗೆ ಮಾಡೋರಪ್ಪ ಸುಮ್ಮನೆ. ಇದು ನೋಡಿ, ಇಷ್ಟು ಫುಲ್ಲು ಬಂಡೆ ಬೆಟ್ಟ ಇದ್ದಿದ್ದು ಆ್ಯಕ್ಚುಲಿ, ಎಲ್ಲ ವಾಡ್ದು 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 ಈ ಥರ ಮಾಡ್ಬಿಟ್ಟವ್ರೆ. ಇಲ್ಲೆಲ್ಲ ಜನ ಇದ್ದಾಗ ಹೆಂಗಿತ್ತು ಗುರು ಯಾವ್ದಾವ್ದೋ ಸೆಂಚುರಿನಲ್ಲಿ ಅಲ್ಲ, ಸೈಕಾಗಿರುತ್ತೆ ಇಲ್ಲಿ.
ಹ್ಞೂ ಮಾಮ್
ಆಗಿನ ಕಾಲದಲ್ಲಿ ಯಾವ ಥರ ಫೀಲ್ ಇರಬೇಡ ಅದು ನಮ್ಗೆ ಇವಾಗೇ ಹೆಂಗೆ ಅನ್ನಿಸ್ತಾ ಐತಿ ಇಲ್ಲಿ ಬಂದ್ಬಿಟ್ಟು. ಬಟ್ ಅವ್ರು ಇಲ್ಲೇ ಬದುಕ್ತಾ ಇದ್ದಿದ್ದು ಜನ.
ಮಾಮ್ ಆಗ ಅವರು ಅವ್ರು ಆಕ್ಯುಪೈಡ್ ಇರ್ತಿದ್ರು, ಒಂದಲ್ಲ ಒಂದು ಕೆಲಸಗಳು ಇರ್ತಿತ್ತು.
ಅದೇ ಅದೇ ಅವ್ರು ಇಲ್ಲೇ ಇರ್ತಾ ಇದ್ದಿದ್ದಲ್ಲ, ಅವ್ರು ಹೆಂಗಿರ್ತಾ ಇದ್ದಾಳೋ ಸಖತ್ತಾಗಿರ್ತಾ ಇದ್ದ.
ಲಾರ್ಜ್ ಫ್ಯಾಮಿಲಿ, ಎಲ್ಲರೂ ನೋಡ್ಕೊಂಬರ್ತಿದ್ರು ಅಡುಗೆ.
ಫುಲ್ ಜನ ಇದೆ ಅವ್ರ ಊರು.
ಹೌದೌದು, ಇದೇ ಅವ್ರ ಊರುಗಳು.
And yes,
Exact ಫೈವ್ಗೆ ಏನು architects.
Every day five o'clock.
yes, and uh, you can see inside this like that one.
ಹಾಂ, ಇದೊಂಥರ ಎಲಿಫೆಂಟ್ ಟ್ರಿಪ್ಸ್ ಥರ ಮಾಡಿದ್ದಾರೆ.
Yes, that is the elephant skeleton. When you speaking the Haman Buddham, the voice is going from that side and coming return in your ear. It is known as echo sound system like that
O
ಅದು ಫಿಫ್ತ್ ಸೆಂಚುರಿಯಲ್ಲಿ ಇದನ್ನೆಲ್ಲ ಮಾಡಿದ್ದಾರೆ ಅಂದ್ರೆ.
one. Yes. Okay. Okay. Uh, can I start, sir?
Yes sir.
Yeah. So now we are st- standing center part of the world famous temple uh, named Kailasha. And three specialty that temple we not understand to go inside or outside. We are now right spot from that corner to last wall, near about three hundred feet. That one near about three hundred feet. It is one world's largest monolithic rock cut temple, not one India's world's largest.
O single stone,
Means totally one single solid piece. Yes. Uh, what is the second specialty? When we have start any construction, we have complete bottom first and then go upside.
correct.
We already seen all caves, they start from out and they enter inside. It is one world's unique. First they complete the top. Only chisel and hammer, they start from top and then they slowly, slowly go down. In one temple, they spend two hundred year and they spend ten generation also. One generation.
Oh
Yes, two hundred year and ten generation. One generation cannot work more than twenty year because it is a hard work. And third specialty, they use the mountain slope. You can, you can see they use the mountain slope and they made this temple in five parts and one chariot shape.
correct.
You can see the top is upside, four line party down, two line party down, again it is down, again it is down. Means it is one chariot and it is one Lord Shiva chariot. So Shiva sitting central position of that chariot. Look at that people removing shoes outside. Yes, Shivling is inside. Okay.
So ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ main temple, Kailash temple, Hindus ಮಾಡಿರೋದು ಟೆಂಪಲ್ ಇದು, Seventh eighth ಸೆಂಚುರಿಲಿ.
On the elephant, that is the Ram avatar. Okay. Uh, even that they made Matsya avatar.
So ಎಲ್ಲೋರಾ ಕೇವ್ಸಲ್ಲಿ main ಇದೇನೆ Kailash temple, ಅದಕ್ಕೆ ಎಂಟ್ರೆನ್ಸ್ ಇದ್ರ ಮುಂದೆ ಇಟ್ಟವ್ರು.
The broken You can see that side.
ಸಿಕ್ಕಾಪಟ್ಟೆ ಜನ ಅವರು ಇಲ್ಲಿ. Okay, finally done with Ellora caves. Actually ಇಲ್ಲಿ ನೋಡೋಕೆ ತುಂಬ ಇದೆ, ಒಂದು ಫುಲ್ ದಿನ ಬೇಕು. ಒಂದು ನೀಟಾಗಿ ಒಂದು ಗೈಡ್ ತೊಗೊಂಡು ನೀವೆಲ್ಲ ಪ್ರತಿಯೊಂದು ನೋಡ್ತೀರಾ ಅಂದರೆ ಒಂದು ಫುಲ್ ದಿನ ಬೇಕಾಗುತ್ತೆ. ಸೊ ನಾವು ಮೈನು ಬುದ್ಧ ಬುದ್ಧ ಕೇವ್ಸು ಮತ್ತು ಹಿಂದೂ ಕೇವ್ಸು ನೋಡಿ, ಇದು ಮೈನ್ ಕೈಲಾಸ್ ಕೇವು. ಸೊ ನೋಡಿಕೊಂಡು ಮುಗಿಸ್ಕೊಂಡ್ವಿ. ಈಗ ಇಲ್ಲಿ ಊಟ ಮಾಡಿಕೊಂಡು ಹೊರಡಬೇಕು. ಪ್ರಾಬ್ಲಿ ನಮಗಿಲ್ಲೇ ಒಂದು ಟೂ ತ್ರೀ ಅವರ್ಸ್ ಡಿಲೇ ಆಗೋಯ್ತು. ಸ್ಟ್ಯಾಚ್ಯೂ ಆಫ್ ಯೂನಿಟಿ ಹೋಗೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಲೇಟ್ ನೈಟ್ ಆಗ್ಬಿಡುತ್ತೆ ಮೋಸ್ಟ್ಲಿ ಇವತ್ತು.
ಬ್ಲಾಗರ್ ಏನು ಘಾಟ್ ಇದು? ಕಾನಾಡ್ ಘಾಟ, ಕಾನಾಡ್ ಘಾಟ್. ಇವನು ಯಾರೋ ಪ್ಯಾನಿಯರ್ಸ್ ಹಾಕೊಂಡು ಹೋಗ್ತಾವನೆ ಯೂನಿಕಾರ್ನ್ ಮೇಲೆ. ಲಂಗೂರ್ ಲಂಗೂರ್ ಎಲ್ಲ ಕಡೆ ಲಂಗೂರ್ ನೋಡ. ಅಲ್ಲಿ ಅಲ್ಲಿ ರೋಡ್ ಇದೆ ನೋಡಲ್ಲಿ, ರೋಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕು ನಾವೀಗ. ಓಕೆ, ಸೊ ಎಲ್ಲೋರಾಗ ಹೋಗಿ ಬಂದಿದ್ದಕ್ಕೆ ನಮಗೊಂದು ಮೂರು ಅವರ್ ಟ್ಯಾಕ್ಸ್ ಆಗೋಯ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, single lane road. Clear water is saving my life literally. ಇಲ್ಲಾಂದರೆ ಈ ರೋಡಲ್ಲಿ ಓಡಿಸೋದು ಭಾರಿ ಕಷ್ಟ ಇದೆ. ನಲ್ವತ್ತೈವತ್ತಲ್ಲಿ ಹೋಗ್ಬೇಕಷ್ಟೇ ನಾವು, ಏನು ಕಾಣಿಸಲ್ಲ. ಹೆಡ್ಲೈಟ್ಗೂ ಫುಲ್ಲು ಇದೆಲ್ಲ ಸೊಳ್ಳೆಗಳು ಹೊಡೆದು ಸ್ಟಾಕ್ ಹೆಡ್ಲೈಟ್ ಥ್ರೋನೇ ಇಲ್ಲ ಬಿಡಿ. ಬಿ ಎಮ್ ಡಬ್ಲ್ಯೂ ಆದರೂ ಅಷ್ಟೇ, ಯಾವ ಬ್ರ್ಯಾಂಡ್ ಆದರೂ ಅಷ್ಟೇ, ಸ್ಟಾಕ್ ಹೆಡ್ಲೈಟ್ ಅಟ್ರು ವೇಸ್ಟ್. ಈ ಲೈಟ್ಸ್ ಇರೋದಕ್ಕೆ ಹೆಂಗೋ ಬದುಕೋತಾ ಇದ್ದೀನಿ. ಸೊ ನಮಗಿನ್ನೂ ಆರೂವರೆ ಅವರ್ ಜರ್ನಿ ಇದೆ. ನನಗೆ ಗೊತ್ತಿದ್ದಂಗೆ ಅಷ್ಟೆಲ್ಲ ಓಡ್ಸೋಕ್ಕಾಗಲ್ಲ. ಎಷ್ಟು ದೂರ ಆಗತ್ತೋ ಅಷ್ಟು ದೂರ ಓಡಿಸಿ ಯಾವ್ದಾನ ಒಳ್ಳೆ ಸ್ಪೇಟ್ ಪ್ಲೇಸ್ ಸಿಕ್ಕಿದ್ರೆ ಸೆಟ್ಲ್ ಆಗೋದು, ಇಲ್ಲಾಂದರೆ ನೋಡೋದು. ಸ್ಲೋ ಸ್ಲೋ ನಮಗೇನಿಲ್ಲ, ಒಂದು ಟೂ ಲೇನ್ ಹೈವೇ ಸಿಕ್ಬಿಟ್ರು ಸಾಕು, ಬೇಜಾನಾಗ್ಬಿಡುತ್ತೆ. ಈ ಸಿಂಗಲ್ ಲೇನ್ ರೋಡಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ. ನಾನು ಲೈಟ್ ಹಾಕ್ಕೊಂಡ್ರೆ ಆಪೋಸಿಟ್ ಬರೋರೆಲ್ಲ ತಿಕ್ಕ ಮಕ ಎಲ್ಲ ಉರ್ಕೊಂಬಿಡ್ತಾರೆ, ಯಾಕಂದರೆ ಅವ್ರಿಗೇನು ಕಾಣಿಸಲ್ಲ, ಫುಲ್ ಬ್ಲೈಂಡ್ ಆಗ್ಬಿಡ್ತಾರೆ ಅವರು. ನನಗೆ ಹಾಕೋಕ್ಕೂ ಇಷ್ಟ ಇಲ್ಲ, ಬಟ್ ಏನು ಮಾಡೋದು, ನಾನು ಹಾಕಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ಹಂಗೈತೆ ಸಿಚುವೇಶನ್. ಏನೋ ಸಾಂಗ್ಗಳು ಇವ್ರದ್ದು ಲವ್ ಯಪ್ಪ.
ಹಾಂ ಗುರು, ಇನ್ನು ಹೈವೇ ಎಲ್ಲ ಮರ್ತೋಗ್ಬಿಡ್ರಿ, ಹೈವೇ ಎಲ್ಲ ಇಲ್ಲ, ಬರೀ ಈ ಥರ ವರ್ಸ್ಟ್ ರೋಡ್ಗಳೇ ಇರೋದು. ಅದಕ್ಕೆ ಟೈಮ್ ಜಾಸ್ತಿ ತೋರಿಸ್ತಾ ಇದೆ. ಇನ್ನು ಇರೋದು ಬರೀ ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಅಷ್ಟೇ. ಬಟ್ ಯಾವುದು ಹೈವೇ ಇಲ್ಲ. ಇದು ಯಾವುದೋ ಗುರು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಲೋ, ಯಾವುದೋ ಘಾಟ್ ಸೆಕ್ಷನಲ್ಲಿ ಇದ್ದಂಗಿದೆ ಇದು. ವೇಡಿ ವೇಡಿ ಲಡ್ಡುಲ್ಲು ಲೇವಾ. ಚೆನ್ನಾಗಿದ್ದಿದ್ದು ರೋಡಿಂದ ತೆಗೆದು ಈ ರೋಡಲ್ಲಿ ಕಳಿಸ್ತಾ ಐತೆ ನಮ್ಮನ್ ಸಾವಿರ ಬೋಳಿ ಮಕ್ಕಳ ಅಂತ. ಅದು ಎಲ್ಲ ಬರೀ ರಾತ್ರಿನೇ ಇಂಥ ರೋಡ್ ಫೇಸ್ ಮಾಡ್ತಾ ಇದ್ದೀರಿ. ಹೋಗು ಬಾ ಗುರು, ತಲೆ ಕೆಡ್ಸ್ಕೊಂಬೇಡ. ನಮ್ಮ ಕ್ಲಿಯರ್ ವಾಟರ್ ಇರೋ ಗಂಟ ನಮ್ನ ಯಾರು ತಡೆಯೋಕ್ಕಾಗಲ್ಲ. ಕ್ಯಾರೇ ಬಾಯ್ ಐಸಾ ದೇಖ್ತಾ ಹೂಂ. ಗೆಣಸ್ ಕೀಳ್ತಾವ ಗೆಣಸ್ ಕೀಳ್ತಾವನೆ ಅಣ್ಣ. ಅಲ್ಲಿ ಯಾರೋ ಲೇಸರ್ ಶೋ ಎಲ್ಲ ಬಿಡ್ತಾವ್ರ ಆ ಕಡೆಯಿಂದ. ಒಬ್ಬೊಬ್ಬನೇ ಬರಬೇಕು ಇಲ್ಲಿ, ಅವಳು ಇಚಿ ಬುಟ್ಸ್ ಬಂದಂಗೆ. ಗೊತ್ತಿಲ್ಲ, ಮೋಸ್ಟ್ಲಿ ಬರಲ್ಲ ಅನ್ಕೋತೀನಿ ರಾತ್ರಿ. ಅವಳು ನೋಡಿಲ್ಲ ನಾನು ಅವಳನ್ನ ರಾತ್ರಿ ಟ್ರಾವೆಲ್ ಮಾಡಿರೋದು. ಸ್ಟ್ರಾಂಗ್ ಬೇರೆ ಗುರು ಅವಳು, ಆನ್ the fly ಮಾಡೋದು. ನಮ್ಮ ಥರ ಮನೆಗೆ ಮನೆಗೆ ಹೋಗ್ಬಿಟ್ಟು ಮುದ್ದೆ ಸಾರು ತಿನ್ಕೊಂಡು ಮಾಡಲ್ಲ ಅವಳು. ಅವಳು ಎಲ್ಲಿ ಸ್ಟೇ ಆಗ್ತಾಳೋ ಅಲ್ಲೇ ಎಡಿಟಿಂಗ್ ಸ್ಟಾರ್ಟ್ ಅವಳ್ದು. ಓ ಎಲ್ಲಿ ರೈಟ್ ಗುರು ಇವನ ಏನು ರೋಡ್ ಗುರು ಇವೆಲ್ಲ, ಥೂ ಎಲ್ಲ ತೋಟದ ರೋಡೆ ಬಾ. ಓಯ್ ಯಪ್ಪ, ಎಡ್ಜು ಎಡ್ಜು ಹೊಡಿತಲ್ಲ ಸರಿಯಾಗೆ ಅಂತ ಕಡೆನೇ ರಿಮ್ ಹೋಗೋದು. ಹನ್ನೊಂದು ಗಂಟೆ ಎಲ್ಲೋರಾಗ ಹೋಗ್ತಾ ಇದ್ದಿದ್ರೆ ಒಂಬತ್ತು ಗಂಟೆಗೆಲ್ಲ ಬಂದ್ಬಿಟ್ಟಿರ್ತಾ ಇದ್ವಿ ಇಲ್ಲಿಗೆ. ಸೊ ಸೌಂಡ್ ಕೇಳಿಸ್ತಾ ಇರ್ಬೋದು, ನರ್ಮದಾ ನದಿ ಹರಿತಾ ಇರೋದು. ಗುರು ಇಲ್ಲಿಂದನೇ ಕಾಣಿಸ್ತಾ ಇತ್ತು ನೋಡಿ ಗುರು ನೀರೆಲ್ಲ, ಬೆಳಿಗ್ಗೆ ಆದರೆ ಗೊತ್ತಾಗುತ್ತೆ ಇಲ್ಲಿ. ಸೊ ಫಸ್ಟು ಶೆಡ್ ಆಗೋಣ, ನಾಳೆ ಸಿಗುವ.